ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಪುನಃ ನಮಗೆ ಸಂಘರ್ಷದ ದಾರಿಯನ್ನ ತೋರಿಸೋ ಪ್ರಯತ್ನವನ್ನ ನೀವು ಕಾಂಗ್ರೆಸ್ಸಿಗರು ಮಾಡಬೇಡಿ. ಪುನಃ ನಮ್ಮ ಸರ್ಕಾರ ಬರ್ತದೆ, ಪುನಃ ಈ ಅಧಿಕಾರಿಗಳನ್ನ ಹೇಗೆ ಕೂಡಿಸಬೇಕು ನಮಗೂ ಗೊತ್ತಿದೆ. ಸಿದ್ದರಾಮಯ್ಯನ ಭಿಕ್ಷೆ ಪಾತ್ರದಲ್ಲಿ ಐವನ್ ಡಿಸೋಜ ಭಿಕ್ಷೆ ಬೇಡಿ ಪಡ್ಕೊಂಡಿದ್ದಾರೆ MLC. ನೋಡ್ತಾ ಇದ್ದೆ ನಾನು, ವಿಡಿಯೋ ನೋಡ್ತಾ ಇದ್ದೆ. ಕಾಂಪಿಟೇಷನ್ ಒಬ್ರಿಗಿಂತ ಒಬ್ರು, ಅಂದ್ರೆ ಎಲ್ಲರೂ ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ
ಸಿದ್ದರಾಮಯ್ಯನಿಗೆ, ಸಿದ್ದರಾಮಯ್ಯನಿಗೆ.
MLA seat ಅಂತೂ ಕೊಡುದಿಲ್ಲ ಅವರು. ಅಶೋಕ್ ರೈ ತುಂಬಾ ಸ್ಮಾರ್ಟ್ ಇದ್ದಾರೆ ಅವರು. ಇವರಿಗೆ ಒಬ್ಬನಿಗೆ MLA seat ಅಂತೂ ಖಂಡಿತ ಸಿಕ್ಕುದಿಲ್ಲ.
ಬಂಧಿಸಿ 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 ಬಂಧಿಸಿ.
ಪುತ್ತೂರಿನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಮಂಗಳೂರಿನ ನಾನು ಬಂದು ಭಾಷಣ ಮಾಡಬೇಕಂತ ಅಗತ್ಯತೆ ಖಂಡಿತ ಇಲ್ಲ. ಇಲ್ಲಿ ಪ್ರತಿಯೊಬ್ಬ ಸಹ ಕಾರ್ಯಕರ್ತನಿಗೆ ಭಾರತೀಯ ಜನತಾ ಪಾರ್ಟಿಯನ್ನ ಹೇಗೆ ಉಳಿಸಬೇಕು, ಹೇಗೆ ಬೆಳೆಸಬೇಕು ಅನ್ನುವಂತ ತಿಳಿದುಕೊಂಡು ಮೇಲ್ಪಂಕ್ತಿ ಹಾಕೊಂಡಂತ ಕಾರ್ಯಕರ್ತರು ಇಲ್ಲಿ ಇರೋದು. ನಮಗೂ ಸಹ ಇಲ್ಲಿನ ಕಾರ್ಯಕರ್ತರಿಂದ ಕಲೀಲಿಕ್ಕೆ ಬೇಕಾದಷ್ಟಿದೆ. ಈ ಪ್ರತಿಭಟನೆ ಮಾಡಿದ ಕ್ಷಣ ಕಾಂಗ್ರೆಸ್ನವರು ಅಥವಾ ಪೊಲೀಸ್ನವರು ಮುಂದೆ ಹೋಗಿ ಐವನ್ ಡಿಸೋಜ ಮತ್ತೊಬ್ಬರ ಮೇಲೆ ಕೇಸ್ ಹಾಕ್ತಾರೆ ಅನ್ನುವಂತ ನಂಬಿಕೆ ನನಗಿಲ್ಲ, ನಮ್ಗೆ ಯಾರಿಗೂ ಸಹ ಇಲ್ಲ. ಆದ್ರೆ ನಮಗೆ ನೋವನ್ನ, ನಮಗಾಗುತ್ತಿರುವ ಅನ್ಯಾಯವನ್ನ, ಇವರು ತೋರುತ್ತಿರುವ ದರ್ಪವನ್ನ, ಅಧಿಕಾರದ ದುರುಪಯೋಗವನ್ನ ಜನರಿಗೆ ಮನದಟ್ಟು ಮಾಡಿಸಬೇಕು ಅನ್ನುವಂತ ವಿಷಯದೊಂದಿಗೆ ಇವತ್ತು ನಾನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ನಮಗೂ ಸಹ ಅದೇ ರೀತಿ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬರ್ತದೆ. ಕಲ್ಲು ಹೊಡೆದ್ರು, ಟೈರ್ ಅನ್ನ ಸುಟ್ಟಿದ್ರು. ನಮ್ ಪ್ರೊಟೆಸ್ಟ್ ಆಗುವಾಗ ನಮ್ಗಿಂತ ಊರ್ಕಿಂತ ಮುಂದೆ ಪೊಲೀಸರು ಬಂದು ನಮ್ಮ ಹತ್ರ ಹೇಳ್ತಾರೆ, ಸರ್ ಟೈರ್ ಅನ್ನ ಸುಡಬೇಡಿ, ಕಲ್ಲನ್ನ ಹಾಕ್ಬೇಡಿ ಅನ್ನುವಂತ ಮಾತನ್ನ ಹೇಳ್ತಾರೆ. ನಾವು ಅವರಿಗೆ ಗೌರವವನ್ನು ಕೊಟ್ಟು ನಾವು ಆ ರೀತಿ ಕೆಲಸಕ್ಕೆ ನಾವು ಕೈ ಹಾಕುದಿಲ್ಲ. ಆದ್ರೆ ಅದನ್ನೆಲ್ಲ ಮಾಡಿದ್ರು ಐವನ್ ಡಿಸೋಜ ಮತ್ತು ಅವರ ತಂಡದವರು ಎಲ್ಲವನ್ನ ಮಾಡಿದ್ರು. ಸಿದ್ದರಾಮಯ್ಯ ಮೇಲೆ ಯಾಕೆ ಕೇಸ್ ಹಾಕ್ಬೇಕು ಅನ್ನೋದು ನಮ್ಗೆ ಗೊತ್ತಿರುವಂತ ವಿಷಯ, ಎಲ್ಲರಿಗೂ ಸಹ ಇಷ್ಟರ ತನಕ ಗೊತ್ತಾಗಿದೆ. ಮೂಡದಲ್ಲಿ ಸೈಟ್ ಸಿದ್ದಣ್ಣ ಯಾವ ರೀತಿಯ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಿರುವಂತ ವಿಷಯ.
ಆ ಸೈಡಿನ ವಿಷಯದಲ್ಲಿ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಗೋ ಹೆಡ್ ಕೊಟ್ಟಿದ್ದಾರೆ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಇವರು ದೊಡ್ಡ ರೀತಿಯ ಪ್ರತಿಭಟನೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡುವ ಪ್ರಯತ್ನವನ್ನ ಮಾಡ್ತಾರೆ. ಕಾಂಗ್ರೆಸ್ನರ ಮನಸ್ಥಿತಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, 130 ಶಾಸಕರು ನಮ್ಮ ಬಳಿ ಇದ್ದಾರೆ, ನಾವು ಏನು ಮಾಡಿದ್ರು ನಡೀತದೆ, ಆನೆ ನಡೆದದ್ದೇ ದಾರಿ ಅನ್ನುವಂತ ಮನಸ್ಥಿತಿಯಲ್ಲಿ ಅವರೆಲ್ಲರೂ ಇದ್ದಾರೆ. ಮೂರ್ನಾಲ್ಕು ಜನ ಅವರ ನಾಯಕರುಗಳು ಬಾಯ್ಬಿಟ್ಟು ಹೇಳಿದ್ರು, ಬಾಂಗ್ಲಾದೇಶದ ಮಾದರಿಯಲ್ಲಿ ನಾವು ಗವರ್ನರ್ನ ಮನೆಗೆ ಹೋಗಿ ಗವರ್ನರ್ನ ಅಲ್ಲಿಂದ ಓಡಿಸ್ತೇವೆ ಅನ್ನುವಂತ ಮಾತನ್ನ ಐವನ್ ಡಿಸೋಜ ಮಾತ್ರ ಅಲ್ಲ, ಆ ಜಮೀರ್ ಅನ್ನುವಂತ ಒಬ್ಬ ಶಾಸಕ ಇವರ ಮಂತ್ರಿ ಇದ್ದಾನೆ, ಅವರು ಸಹ ಹೇಳಿದ್ರು. ಇವರ ಕೃಷ್ಣ ಬೈರೇಗೌಡ ಹೇಳ್ತಾರೆ, ಒಂದು ಹೆಜ್ಜೆ ಮುಂದೋಗಿ ರಾಜ್ಯಪಾಲರು ಒಬ್ಬ ನಾಲಾಯಕ್ ವ್ಯಕ್ತಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಇವ್ರಿಗೆ ಎಷ್ಟು ಸಿಟ್ಟು ಯಾಕೆ, ಇಷ್ಟು ಟೆನ್ಷನ್ ಯಾಕೆ ಆಗ್ತದೆ ಇವರಿಗೆ? ಹಿಂದೆ ಯಡಿಯೂರಪ್ಪನವರಿಗೆ ಇದೇ ರೀತಿಯ ಪ್ರಾಸಿಕ್ಯೂಷನ್ಗೆ ಗವರ್ನರು ಗೋ ಹೆಡ್ ಕೊಟ್ಟಿದ್ರು ಪ್ರಾಸಿಕ್ಯೂಷನ್ ಮಾಡ್ಬೇಕನ್ನುವಂತ ಸಮಯದಲ್ಲಿ. ಯಡಿಯೂರಪ್ಪನವರು ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬಂದ್ರು. ಫ್ರೀ ಅಂಡ್ ಫೇರ್ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅವರು ನಿರಪರಾಧಿ ಅಂದ ಆದ್ಮೇಲೆ ಅವರು ಪುನಃ ಮತ್ತೊಂದು ಟರ್ಮ್ ನಲ್ಲಿ ಪುನಃ ಮುಖ್ಯಮಂತ್ರಿಯಾಗಿ ಆ ಕುರ್ಚಿಯಲ್ಲಿ ಕೂತ್ರು. ಇವ್ರಿಗೆ ಸಹ ಅದನ್ನೇ ಮಾಡ್ಬೋದು. ಈಗ ತನ್ನ ಇಡೀ ಜೀವನದಲ್ಲಿ ಭ್ರಷ್ಟಾಚಾರದ ಒಂದು ಕಲೆ ಇಲ್ಲ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯ ಅವರು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತಾರೆ. ಭ್ರಷ್ಟಾಚಾರ ಎಲ್ಲ ಮಾಡುವುದೇ ಇಲ್ಲ, ಅದೆಲ್ಲ ಬಿಡ್ತಾ ಇರ್ತಾರೆ ಇಡೀ ದಿನ. ಭ್ರಷ್ಟಾಚಾರ ಮಾಡ್ಲಿಲ್ಲ ಹೌದಾದ್ರೆ ಅಸೆಂಬ್ಲಿಯಲ್ಲಿ ನಾವು ಅವರಿಗೆ ಚಾಲೆಂಜ್ ಮಾಡಿದ್ದೇವೆ, ತೊಡೆ ತಟ್ಟಿ ಕರೆದಿದ್ದೇವೆ, ನಿಮ್ಗೆ ಚಾಲೆಂಜ್ ಮಾಡಿದ್ದೇವೆ, ತಾಕತ್ತಿದ್ರೆ ಮಾತಾಡಿ ನೀವು ಅಧಿವೇಶನದಲ್ಲಿ, ನೀವು ನಿರಪರಾಧಿಯಾಗಿದ್ದು ಹೌದಾದ್ರೆ ತೋರಿಸಿಕೊಡಿ, ಮಾತಾಡಿ, ಇಡೀ ಕರ್ನಾಟಕ ನೋಡ್ತಾ ಇದೆ ನಿಮ್ಮನ್ನ, ಮಾತಾಡುವ ಅವಕಾಶವನ್ನು ಸಹ ನಾವು ಮಾಡಿಕೊಟ್ಟಿದ್ದೆವು. ಜನ ಓಡಿ ಹೋದ್ರು, ಸಿದ್ದರಾಮಯ್ಯ ಅಲ್ಲಿಂದ ಪಲಾಯನ ಮಾಡಿದ್ರು. ಇವ್ರು ನಮಗೆ ಈಗ ಚಾಲೆಂಜ್ ಮಾಡ್ತಾರೆ, ತಾಕತ್ತಿದ್ರೆ ಅದು ಮಾಡಿ, ತಾಕತ್ತಿದ್ರೆ ಇದು ಮಾಡಿ, ತಾಕತ್ತಿದ್ರೆ ಮತ್ತೊಂದು ಮಾಡಿ ಅಂತ. ನಮಗೆ ತಾಕತ್ತು ತುಂಬಾ ಇದೆ. ಸಂಘರ್ಷದಿಂದ ಹುಟ್ಟಿದಂತ ಸಂಘಟನೆ ಭಾರತೀಯ ಜನತಾ ಪಾರ್ಟಿ. ಪುನಃ ನಮಗೆ ಸಂಘರ್ಷದ ದಾರಿಯನ್ನ ತೋರಿಸುವ ಪ್ರಯತ್ನವನ್ನ ನೀವು ಕಾಂಗ್ರೆಸ್ಸಿಗರು ಮಾಡಬೇಡಿ. ನಾವು ಒಂದು ವೇಳೆ ಸಂಘರ್ಷಕ್ಕೆ ಪೂರ್ತಿಯಾಗಿ ಇಳಿದ್ರೆ ಏನಾಗ್ತದೆ, ಮುಂದಿನ ಎಲ್ಲ ಅನಾಹುತಗಳಿಗೆ ನೀವೇ ಕಾರಣರಾಗ್ತೀರಿ. ಪೊಲೀಸ್ ಇಲಾಖೆಯ ದುರ್ಬಳಕೆ ಅನ್ನುವಂತ ಶಬ್ದ ಡೆಫಿನೇಷನ್ ಏನಿದೆ, ಡಿಕ್ಷನರಿ ಮೀನಿಂಗ್ ಅನ್ನ ಇವರು ನಮಗೆ ತೋರಿಸಿಕೊಟ್ಟಿದ್ದು ಕಾಂಗ್ರೆಸ್ನವರು. ನಾವು ಸಹ ಅಧಿಕಾರ ಮಾಡಿದ್ದೇವೆ. ಸಂಜೀವ್ ಮಠಂದೂರು ಇಲ್ಲಿ ಶಾಸಕರಾಗಿದ್ರು, ನಾನು, ವೇದವ್ಯಾಸ್ ಕಾಮತ್, ಹರೀಶ್, ನಾವೆಲ್ಲರೂ ಶಾಸಕರಾಗಿದ್ದೆವು.
ನಮ್ಮ ಹತ್ರ ಸಹ ಸರ್ಕಾರ ಇತ್ತು, ಒಬ್ಬನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ ಹಾಕ್ಲಿಲ್ಲ ನಾವು. ಹಾಕುವುದಿಲ್ಲ, ನಮ್ಮ ಜಾಯಮಾನ ಅಲ್ಲ ಅದು, ಹಾಕ್ಲಿಲ್ಲ ನಾವು. ನ್ಯಾಯ ಅನ್ಯಾಯ ಮಾಡಬಾರ್ದು, ನ್ಯಾಯದಲ್ಲೇ ಹೋಗ್ಬೇಕು ಅನ್ನುವಂತ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅದೇ ರೀತಿಯಲ್ಲಿ ಹೋಗಿದ್ದೇವೆ. ಮಾತ್ರ ಈಗ ಸಹ ನಮಗೆ ಯೋಚನೆ ಬರ್ತಾ ಇದೆ, ನಮ್ಗೆ ಇವರಿಂದ ಕಲಿಬೇಕಾದದ್ದು ಅನ್ಯಾಯದ ಪಾಠ ತುಂಬಾ ಇದೆ. ಪುನಃ ನಮ್ಮ ಸರ್ಕಾರ ಬರ್ತದೆ, ಪುನಃ ಈ ಅಧಿಕಾರಿಗಳನ್ನ ಹೇಗೆ ಕೂಡಿಸಬೇಕು ನಮಗೂ ಗೊತ್ತಿದೆ. ಈ ಕಾಕಿ ಹಾಕಿ ಪೊಲೀಸರು ಯಾರಿದ್ದಾರೆ ಒಂದ್ಸತಿ ಯೂನಿಫಾರ್ಮ್ ಅನ್ನು ಮುಟ್ಟಿ ನೋಡ್ಕೊಳ್ಳಿ. ನಾ ಎಲ್ಲ ಕಡೆ ಹೇಳ್ತೇನೆ, ಒಂದು ಕೇಸ್ ಹಾಕ್ಬೋದು. ಯಾರು ಹೇಳಿದ್ರು ಭರತಣ್ಣ ಈ ಗ್ರಾಮಾಂತರದಲ್ಲಿ ಕೇಸ್ ಇದ್ದೀನಿ ಬೂರುವ ಅಂತ, ಗೊತ್ತಿಲ್ಲ ಹಾಕ್ತಾರ ಇಲ್ವಾ ಅಂತ. ಅಂದ್ರೆ ಎಲ್ಲದಕ್ಕೂ ಕೇಸ್ ಹಾಕ್ತಾರೆ, ಒಂದು ಖುಷಿ ಅವರಿಗೆ ಕೇಸ್ ಹಾಕೋದಂತ ಹೇಳಿ. ಪೊಲೀಸರು ಸಹ ಒಂದ್ಸತಿ ಯೋಚನೆ ಮಾಡ್ಬೇಕು, ಖಾಲಿ ಜುಜುಬಿ ಟ್ರಾನ್ಸ್ಫರ್ ಆಗ್ತದೆ ಎಂಬಂತ ಹೆದರಿಕೆಯಿಂದ ಈ ಕಾಂಗ್ರೆಸ್ ನಾಯಕರ ಮನೆ ಬಾಗಿಲಿಗೆ ಹೋಗಿ ಮನೆ ಬಾಗಿಲಲ್ಲಿ ಸೆಲ್ಯೂಟ್ ಹೊಡೆಯುವಂತ ಒಂದು ಕಷ್ಟದ ಪರಿಸ್ಥಿತಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಬಂದಿದೆ. ಪೊಲೀಸರಲ್ಲಿ ಸಹ ಒಳ್ಳೆಯವರಿದ್ದಾರೆ, ಅವರು ಸಹ ಹೇಳ್ತಾರೆ ಇಂಗ್ಲನ ಮಾರದ ಮರದಿ ದೆಪ್ಪುರ ಇಂಚಿನಕ್ಲು ಪೂರ ಸೇರಿದಲ್ಲ. ಪೊಲೀಸರು ಸಹ ಇದ್ದಾರೆ, ಒಳ್ಳೆಯವರು ತುಂಬಾ ಜನ ಇದ್ದಾರೆ, ಒಳ್ಳೆ ರೀತಿಯ ನಿಯತ್ತಿನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆದ್ರೆ ಮತ್ತೊಮ್ಮೆ ಸರ್ಕಾರಿ ಅಧಿಕಾರಿಗಳು ಎಲ್ಲ ಸಹ ನೆನಪಿಡ್ಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಪೊಲೀಸ್ ಇಲಾಖೆಯವರೆಗೆ ನಮ್ದು ಸರ್ಕಾರ ಪುನಃ ಬರ್ತದೆ. ಈ ರೀತಿಯ ವರ್ತನೆಯನ್ನ ನೀವು ಏನ್ ನಮ್ಮ ವಿರುದ್ಧ ಮಾಡ್ತಾ ಇದ್ದೀರಿ, ನಮ್ಮ ಮಾತನ್ನ, ನಮ್ಮ ಶಬ್ದಗಳನ್ನ, ನಮ್ಮ ಬಾಯನ್ನ ಮುಚ್ಚಿಸುವ ಪ್ರಯತ್ನ ಏನು ಮಾಡ್ತಿದ್ರಿ, ಅದಕ್ಕೆ ಸರಿಯಾದ ಉತ್ತರ ಇದೆ. ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ಉತ್ತರ ಕೊಡ್ಲಿಕ್ಕೆ ಸಹ ನಮ್ಮ ಸಮಯ ಬಂದಾಗ ಮಾಡಿ ತೋರಿಸ್ತೇವೆ ಅನ್ನುವ ಮಾತನ್ನು ಸಹ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಕೇಸ್ ಹಾಕಿದ್ರು ನಮ್ಮ ಮೇಲೆ, ಎಲ್ಲರ ಮೇಲೆ, ನನ್ನ ಮೇಲೆ ಸಹ ಒಂದು ಕೇಸ್ ಹಾಕಿದ್ರು. ರಾಹುಲ್ ಗಾಂಧಿಗೆ ಏನೋ ಹೇಳಿದ್ದೆ ಅಂತ ಹೇಳಿದ್ರು. ರಾಹುಲ್ ಗಾಂಧಿಗೆ ನಾನು ಏನ್ ಮಾಡ್ತೇನೆ ಅಂತ ಹೇಳಲಿಲ್ಲ. ರಾಹುಲ್ ಗಾಂಧಿ ಮಾತನಾಡ್ತಿರುವಂತ ಸಮಯದಲ್ಲಿ ಯಾರಾದ್ರೂ ಆ ಭೂತಕಾಲದಲ್ಲಿ, ಅದು ಭೂತಕಾಲ, ಆ ಸಮಯದಲ್ಲಿ ಯಾರಾದ್ರೂ ಹೋಗಿ ಅವನಿಗೆ ಸ್ವಲ್ಪ ಮಾತಾಡಿಸಿ, ಸ್ವಲ್ಪ ಬುದ್ಧಿ ಹೇಳಿ ಸ್ವಲ್ಪ ಮಾತಾಡ್ಸಿದ್ರೆ ಒಳ್ಳೇದಿತ್ತು ಅನ್ನೋ ಮಾತನ್ನು ಹೇಳಿದ್ದೆ ನಾನು. ಇವ ಭವಿಷ್ಯತ್ ಕಾಲದಲ್ಲಿ ಹೇಳ್ತಾ ಇದ್ದಾನೆ. ಇವರೆಲ್ಲ ಇವಾಗ ಹೇಳುದಂತ ಹೇಳಿದ್ರೆ, ನಾವು ರಾಜ್ಯಪಾಲರ ಮನೆಗೆ ಹೊಕ್ಕಿ ಅವರನ್ನ ಹೊಡಿತೇವೆ, ಅವರನ್ನ ಓಡಿಸ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಎಲ್ಲರೂ ಕಾಂಪಿಟೇಷನ್ ಅಲ್ಲಿ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನ ಭಿಕ್ಷೆ ಪಾತ್ರದಲ್ಲಿ ಐವನ್ ಡಿಸೋಜ ಭಿಕ್ಷೆ ಬೇಡಿ ಪಡ್ಕೊಂಡಿದ್ದಾರೆ MLC, ಅದಕ್ಕೋಸ್ಕರ ಹೀಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ಕೇಸ್ ಹಾಕುವಂತ ಧೈರ್ಯ ಪೊಲೀಸರು ಮಾಡ್ತಾ ಇಲ್ಲ. ನಮ್ಮನ್ನು ಪೊಲೀಸರ ಹತ್ರ ಮಾತಾಡಿದೆ ಅಂತ ಕೇಸ್ ಹಾಕ್ತೀರಾ ಇಲ್ವಾ, ಅಥವಾ ಏನಾದ್ರು ಸೆಕ್ಷನ್ ಅನ್ನ ನಿಮ್ಗೆ ಹೇಳ್ಬೇಕನ್ನುವಂತ ಹೇಳಿ ಒಂದು ಸೆಕ್ಷನ್ ಅನ್ನ, ಫೋಟೋವನ್ನ, ಭಾರತ ನಿಯಮ ಸಂಹಿತೆ ಏನಿದೆ ಅದರ ಪ್ರಕಾರ ಇರುವಂತ ಆಕ್ಟ್ ಕ್ಲಾಸ್ ಎಲ್ಲ ಸೇರಿ ವಾಟ್ಸ್ಆಪ್ ಮಾಡಿದೆ ನಾನು ಕಮಿಷನರ್ಗೆ, DCP ಅವರಿಗೆ ವಾಟ್ಸ್ಆಪ್ ಮಾಡಿದೆ. ನಿಮ್ಗೆ ಏನಾದ್ರು ಅಗತ್ಯ ಇದ್ರೆ ಹೇಳಿ, ಇದೆಲ್ಲ ಉಂಡೆ ಕ್ಲಿಯರ್ ಕಟ್ ಆಗಿ ಇದೆ. ಗವರ್ನರ್ ಮನೆಗೆ ಹೋಗಿ ಅವರನ್ನು ಅಲ್ಲಿಂದ ಓಡಿಸ್ತೇನೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಆಗಿ ನಿಮ್ಗೆ ಯಾವ ಕೇಸ್ ಹಾಕ್ಬೋದು ಅನ್ನುವಂತ ವಿಷಯ ಇದೆ, ಹಾಕಿ ಅನ್ನುವಂಥದ್ದನ್ನು ಹೇಳಿದೆ.
ಇಲ್ಲ, ನಾವು ಅದನ್ನ ಹೇಳಿದಾಗ ಮಿತ್ರ ಶ್ರೀಕೃಷ್ಣ ಅವ್ರು ಲೀಗಲ್ ಸೆಲ್ಗೆ ಕಳಿಸ್ಬೇಕು, ಪುನಃ ಅವರ ಇದು ಬೇಕು, ಅವರಿಂದ ಆರ್ಡರ್ ಬರಬೇಕು, ನಂತರ FIR ಹಾಕೋದು, ಅದು ದೊಡ್ಡ ಸ್ಟೋರಿ ಅಂತ ಹೇಳಿದ. ನನ್ನ ಮೇಲೆ ಕೇಸ್ ಆಗುವಾಗ ನಡು ರಾತ್ರಿಯಲ್ಲಿ ಒಬ್ಬ ಕಾರ್ಪೊರೇಟರ್ ತಂದು ನಿಲ್ಲಿಸಿ ಕೇಸ್ ಹಾಕ್ಸಿದ್ರು. ಒಂದು ದಿನದ ಸಮಯ ಕೊಡ್ಲಿಲ್ಲ, FIR ಹಾಕಿದ್ರು. ಹಾಕ್ಲಿ, ನಾನು ಇಲ್ಲದಿದ್ದಂತ ಕೇಸ್ ಒಂದಿತ್ತು, ನಾ ಸ್ಪಾಟ್ ಅಲ್ಲೇ ಇಲ್ಲ, ಆದ್ರೂ ಸಹ ಆ ಜನೋತ್ಸವ ಶಾಲೆಯ ಕೇಸಲ್ಲಿ ನನ್ನ ಮೇಲೆ ಪುನಃ FIR ಹಾಕ್ತಾರೆ. ವೇದವ್ಯಾಸ್ ಕಾಮತ್ರ ಮೇಲೆ ಸಹ ಅದೇ ರೀತಿಯ ಕೇಸನ್ನು ಹಾಕ್ತಾರೆ. ಇವರಿಗೆ ಆಗ ಯಾವ ಸಹ ಮತ್ತೊಂದು ಲೀಗಲ್ ಒಪಿನಿಯನ್ ಮತ್ತೊಂದು ಇದೊಂದು ಬೇಡ. ಹರೀಶ್ ಪೂಂಜಾರರ ಮನೆಗೆ ರಾತ್ರೋರಾತ್ರಿ ಪೊಲೀಸನ್ನ ಕಳಿಸ್ತಾರೆ. ಇವರಿಗೆ ಆಗ ಸಹ ಇದೆಲ್ಲ ಬೇಡ, ಇವರಿಗೆ ಏನೇ ಲೀಗಲ್ ಒಪಿನಿಯನ್ ಮತ್ತೊಂದು ಇದೊಂದು ಬೇಡ. ಆದ್ರೆ ಇವ್ರು ಮಾಡಿದಾಗ, ಇವ್ರು ರಸ್ತೆಗೆ ಬಂದು ಕಲ್ಲು ಹೊಡೆದಾಗ, ಇವ್ರು ರಸ್ತೆಗೆ ಬಂದು ರಾಜ್ಯಪಾಲರನ್ನ ಥ್ರೆಟ್ ಮಾಡಿದಾಗ, ಇವರು ಟೈರಿಗೆ ಬೆಂಕಿ ಹಚ್ಚಿದಾಗ ನಾವು ಅವ್ರ ಮೇಲೆ ಕೇಸ್ ಆಗಿ ಅಂತ ಹೇಳಿದ್ರೆ ನಮ್ಮ ಮೇಲೆ ಪುನಃ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಈಗ ಪುನಃ ಎಲ್ಲ ಕಡೆ ರಸ್ತೆ ತಡೆ ಮಾಡಿ ನಾವು ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ಎಲ್ಲ ಕಡೆ ಪೊಲೀಸ್ ಹೇಳಿದ್ದಾರೆ ರಸ್ತೆ ತಡೆ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ, ನಿಮ್ಮ ಮೇಲೆ ಈ ಸೆಕ್ಷನ್ ಅನ್ನು ಮೂವ್ ಮಾಡ್ತೇವೆ. ಸುಳ್ಯದಲ್ಲಂತೂ ಬಹುಶಃ ಕಾಂಗ್ರೆಸ್ನವರದ್ದು ಏನೋ ಒಂದು ಮೆರವಣಿಗೆ ಇದೆ ಅನ್ನುವಂತ ಕಾರಣಕ್ಕಾಗಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಸಹ ಬಿಡ್ಲಿಲ್ಲ. ಇವತ್ತು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ನನ್ನ ಕ್ಷೇತ್ರದಲ್ಲಿ ಸಹ ಆಗ್ತಾ ಇದೆ ಪ್ರೊಟೆಸ್ಟ್. ಅಲ್ಲಿ ಸಹ ಹೇಳಿದ್ದಾರೆ, ನೀವು ಒಂದು ವೇಳೆ ಪ್ರೊಟೆಸ್ಟ್ ಮಾಡಿದ್ರೆ ನಾವು ನಿಮ್ಮ ವಿರುದ್ಧ ಕೇಸ್ ಹಾಕ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೆ, ಸಂಘರ್ಷದಿಂದ ಹುಟ್ಟಿದಂತ ಪಕ್ಷ ಸಂಘಟನೆ ನಮ್ದು. ನಿಮ್ದು ಕೇಸ್ಗಳಿಗೆಲ್ಲ ಬಾಯಿ ಮುಚ್ಕೊಂಡು ಕುಳಿತುವಂತ ಜಾಯಮಾನ ನಮಗಿಲ್ಲ. ನೀವು 10-15 ಕೇಸಾಗಿ ಎಷ್ಟು ಬೇಕಾದ್ರೆ ಹಾಕಿ, ಹೋರಾಟ ಯಾವ ರೀತಿ ಮಾಡಬೇಕು ಇದು ನಿಮ್ಗೆ ಖಾಲಿ ಟ್ರೇಲರ್ ಅನ್ನ ತೋರಿಸ್ತಾ ಇದ್ದೇವೆ. ಸರಿಯಾದ ಹೋರಾಟ ಇನ್ನು ಮುಂದೆ ನೀವು ಸರಿ ದಾರಿಗೆ ಬರದಿದ್ರೆ ದೊಡ್ಡ ರೀತಿಯ ಹೋರಾಟವನ್ನ ನಿಮ್ಮ ಮನೆ ಮುಂದೆ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಮೊನ್ನೆ ಇಲ್ಲಿ ಪುತ್ತೂರಿನ ಕಾಂಗ್ರೆಸ್ನವರೆಲ್ಲ ಸೇರಿ ನನ್ನ ವಿರುದ್ಧ ಸ್ವಲ್ಪ ಪ್ರತಿಭಟನೆ ಮಾಡಿ ನೋಡ್ತಾ ಇದ್ದೆ, ನಾನು ವಿಡಿಯೋ ನೋಡ್ತಾ ಇದ್ದೆ. ಕಾಂಪಿಟೇಷನ್ ಒಬ್ಬರಿಗಿಂತ ಒಬ್ಬರು, ಅಂದ್ರೆ ಎಲ್ಲರೂ ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ, ಅದರಲ್ಲಿ ಒಬ್ಬರಿಗಿಂತ ಒಬ್ಬ ಕಾಂಪಿಟೇಷನ್. ಭರತ್ ಶೆಟ್ಟಿ ಹುಚ್ಚ, ಭರತ್ ಶೆಟ್ಟಿ ಅದು, ಭರತ್ ಶೆಟ್ಟಿ ಇದು. MLA seat ಅಂತೂ ಕೊಡುದಿಲ್ಲ ಅವರು. ಅಶೋಕ್ ರೈ ತುಂಬಾ ಸ್ಮಾರ್ಟ್ ಇದ್ದಾರೆ ಅವರು. ಇವರಿಗೆ ಒಬ್ಬನಿಗೆ MLA seat ಅಂತೂ ಖಂಡಿತ ಸಿಕ್ಕುದಿಲ್ಲ, ಬಿಡುದಿಲ್ಲ ಜನ. ಉಳಿದದ್ದೇನಾದ್ರೂ ಈಗ ಕಾರ್ಪೊರೇಷನ್ ಮತ್ತೆ ಇಲ್ಲಿದು ಪಂಚಾಯತ್, ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಮಾತಾಡಿದ್ರು, ತುಂಬಾ ಮಾತಾಡಿದ್ರು. ಅವ್ರು ಹಾಗೆ ಮಾಡಿದ್ರು, ಅವ್ರು ಹೀಗ್ ಮಾಡಿದ್ರು, ಅವರಿಗೆ ಭಾಷೆ ಇಲ್ಲ, ಅವರಿಗೆ ಅಜ್ಞಾನ, ಅದು ಇದೆಲ್ಲ ಹೇಳಿದ್ರು. ನಾನು ಏನ್ ಸಹ ಬೇಸರ ಮಾಡುದಿಲ್ಲ. ಅವರ ಸ್ವಾಮಿ ಏನು ರಾಹುಲ್ ಗಾಂಧಿಯನ್ನ ಏನವರು ಮೆಚ್ಚಿಸ್ಬೇಕೋ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಇವರು ಗುರುಗಳು ಸ್ವಾಮಿ ರಾಹುಲ್ ಗಾಂಧಿ ಇವರದ್ದೆಲ್ಲ ಗುರುಗಳು, ನಾನು ಒಪ್ಕೊಳ್ತೇನೆ. ಇವರದ್ದೆಲ್ಲ ಗುರುಗಳು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಮಿಸ್ ಇಂಡಿಯಾ ಕಾಂಪಿಟೇಷನ್ ಆಗಿದೆ, ಇದರಲ್ಲಿ ದಲಿತರು ಇಲ್ವಾ, ರಿಸರ್ವೇಶನ್ ಇಲ್ವಾ ಅನ್ನುವಂತ ಮಾತನ್ನು ಹೇಳುವವ ಇವ ರಾಹುಲ್ ಗಾಂಧಿ. ಇವ ಇವರದ್ದೆಲ್ಲ ಬಾಸ್. ಇವರಿಗೆ ನಾನು ಪುನಃ ಬೈಯುವಂತ ಅವಶ್ಯಕತೆನೇ ಇಲ್ಲ. ಇಷ್ಟು ಹೇಳಿದ್ರೆ ಸಾಕು, ಜನರಿಗೆ ಗೊತ್ತಾಗ್ತದೆ ಅವರ ಹಿಂಬಾಲಕರು ಹೇಗಿರ್ಬೋದು ಅನ್ನುವಂಥದ್ದನ್ನ. ಇವರಿಗೆ ಬಾಂಗ್ಲಾದೇಶ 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 ಅನ್ನುವಂಥದ್ದಕ್ಕೆ ಅಭ್ಯಾಸ ಆಗಿ ಹೋಗಿದೆ. ಬಾಂಗ್ಲಾದೇಶದ ವಿಷಯ ಬಂದಾಗ ಅಲ್ಲಿರುವಂತಹ ಹಿಂದೂಗಳ ಮೇಲೆ ಯಾವ ರೀತಿಯ ದೌರ್ಜನ್ಯ ಆಗ್ತದೆ, ಒಬ್ಬನೇ ಒಬ್ಬ ಕಾಂಗ್ರೆಸ್ನವ, ಒಬ್ಬನೇ ಒಬ್ಬ ಕಾಂಗ್ರೆಸ್ನವ ಇಷ್ಟ ತನಕ ತುಟಿ ಪಿಟಕ ಅನ್ನುವಂತ ಧೈರ್ಯವನ್ನ ತೋರಿಸ್ತಿಲ್ಲ. ಇವರೆಲ್ಲ ಜಾತ್ಯತೀತ ಮತ್ತೊಂದು ಇದೊಂದೆಲ್ಲ ಮಾತಾಡ್ತಾರೆ ಇವರೆಲ್ಲ ಸಹ. ಎಲ್ಲ ದೂರದ ಪ್ಯಾಲೆಸ್ಟೈನ್ ಅಲ್ಲಿ ಇಸ್ರೇಲ್ ಅವರು ಬಾಂಬ್ ಹಾಕಿದ್ರೆ ಇವರು ಮನೆಗೆ ಬಾಂಬ್ ಬಿದ್ದಾಗೆ ಮೈ ಮೇಲೆ ಚೇಳು ಬಿಟ್ಟ ಹಾಗೆ ಇಲ್ಲಿ ನಾಯಿ ಕೂಡ ಹಾಗೆ ಕುಣಿತಾರೆ ಇವರೆಲ್ಲ. ಆದ್ರೆ ಹಿಂದೂಗಳ ಮಾರಣ ಹೋಮ ಆದಾಗ ಒಂದೇ ಒಂದು ಸೌಜನ್ಯಕ್ಕೆ ಹಾಗಾಗ್ಬಾರ್ದಿತ್ತು, ಹಿಂದೂಗಳು ಈ ಸ್ಥಿತಿ ಬರಬಾರ್ದಿತ್ತು ಎಂಬ ಸೌಜನ್ಯಕ್ಕಾಗಿ ಮಾತಾಡುವಂತ ಧೈರ್ಯ ಈ ರಾಹುಲ್ ಗಾಂಧಿ ಆಗ್ಲಿ ಇವನ ಹಿಂಬಾಲಕರಾಗಿ ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ ನೀವು ಯಾರಾದ್ರೂ ಅದರ ವಿರುದ್ಧ ಮಾತಾಡಿದ್ರೆ ನಾವು ತೋರಿಸಿ. ಯಾಕೆ ಹಿಂದೂಗಳ ಜೀವ ನಿಮ್ಗೆ ಅಷ್ಟು ಸಹ ಚೀಪಾಗಿ ಹೋಗಿದೆ? ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ತೋಡಿಗೆಸಿದ್ದಾರೆ, ಅಲ್ಲಿ ಅತ್ಯಾಚಾರ ಮಾಡಿ ತೋಡಿಗೆಸಿದ್ದಾರೆ. ಒಬ್ಬನೇ ಒಬ್ಬ ಅದ್ರ ಸುದ್ದಿ ಮಾತಾಡುದಿಲ್ಲ. ದೂರ ದೇಶ ಆಯ್ತು, ಬಾಂಗ್ಲಾದೇಶ ದೂರದ ದೇಶ. ನಮ್ಮ ದೇಶದ ನಮ್ಮ ಹೆಣ್ಣು ಮಕ್ಕಳ ಮೇಲೆ, ಹಿಂದೂಗಳ ಮೇಲೆ ಅತ್ಯಾಚಾರ ಆದಾಗ ಒಬ್ಬ ಒಬ್ಬ ವ್ಯಕ್ತಿ ಮಾತಾಡುದಿಲ್ಲ. ಮ್ಯಾಕ್ಸಿಮಮ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಸರಿಯಾದ ಶಿಕ್ಷೆ ಆಗ್ಬೇಕು ಅನ್ನೋದಂತ ಹೇಳ್ತಾರೆ ವಿನ ಆ ರೇಪ್ ಮಾಡಿದವನ ಅವನ ಹೆಸರು ಹೇಳಲಿಕ್ಕೆ ಹೆದರಿಕೆ ಅವ್ರಿಗೆ, ಯಾಕಂದ್ರೆ ಅವನ ಜಾತಿ ಹೊರಗೆ ಬರ್ತದೆ, ಅವನು ಯಾವ ಧರ್ಮದವನು ಅಂತ ಗೊತ್ತಾಗ್ತದೆ. ಕಾರ್ಕಳದಲ್ಲಿ ಒಂದು ಮೊನ್ನೆ ರೇಪ್ ಆಯ್ತು, ಪೇಪರ್ ಅಲ್ಲಿ ನೋಡಿ ಎಷ್ಟು ಜನ ಕಾಂಗ್ರೆಸ್ನವರು ಅದರ ವಿರುದ್ಧ ಮಾತಾಡ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಹೆಣ್ಮಕ್ಕಳಿಗೆ ನಮಗೆ ಸಮಸ್ಯೆ ಆದಾಗ ಕಾಂಗ್ರೆಸ್ನ ಈ ರಾಹುಲ್ ಗಾಂಧಿ ಆಗ್ಲಿ, ರಾಹುಲ್ ಗಾಂಧಿಯ ಚೇಲಗಳಾಗ್ಲಿ ಒಬ್ಬನೇ ಒಬ್ಬ ಬಾಲ ಬಿಚ್ಚುವುದಿಲ್ಲ, ಬಾಲ ಹೇಗೂ ಸಹ ಬಿಚ್ಚುವುದಿಲ್ಲ, ನಾಲಿಗೆಯಿಂದ ಒಂದು ಕನಿಕರದ ಮಾತು ಬರುವುದಿಲ್ಲ ಇವ್ರ ಬಾಯಿಂದ. ಇಡೀ ಕರ್ನಾಟಕದಲ್ಲಿ, ಕರ್ನಾಟಕದ ಕೇಂದ್ರವಾದಂತ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ನಾನು ಕಿವಿಯಾರ ಕೇಳಿದ್ದೇನೆ. ನಾನೇ ಸ್ವತಃ ಹತ್ರದಲ್ಲಿದ್ದೆ, ಕೌಂಟಿಂಗ್ ಆಗಿ ಹೊರಗೆ ಬರ್ತಾ ಇದ್ದೆವು ರಾಜ್ಯಸಭೆಯ ಚುನಾವಣೆ ಆದ ನಂತರ.
ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆಯನ್ನ ಈ ದೇಶದ್ರೋಹಿಗಳು ಕೂಗ್ತಾರೆ ಕಾಂಗ್ರೆಸ್ನ ಒಬ್ಬ ಅಭ್ಯರ್ಥಿ ಗೆದ್ದಾಗ. ಅದ್ರ ಬಗ್ಗೆ ಒಂದೇ ಒಂದು ಶಬ್ದ ಇಲ್ಲ, ಹಾಗೆ ಹೇಳಿಲ್ಲ, ಹಾಗೆ ಹೇಳಿಲ್ಲ ಅನ್ನೋದನ್ನ ಬಿಟ್ರೆ, ಒಂದ್ ವೇಳೆ ಹಾಗೆ ಹೇಳಿದ್ರೆ ಅವರನ್ನ ಒಳಗೆ ಹಾಕ್ತೇವೆ ಅನ್ನುವಂತ ಮಾತು ಅನ್ನುವಂತ ಧೈರ್ಯಗಾರಿಕೆ ಸಹ, ಎದೆಗಾರಿಕೆ ಸಹ ಇವರ ತೋರುವುದಕ್ಕೆ ಸಾಧ್ಯ ಇಲ್ಲ. ಇವತ್ತು ಐವನ್ ಡಿಸೋಜನ ವಿರುದ್ಧದ ಪ್ರತಿಭಟನೆ ಖಂಡಿತ ಇದಲ್ಲ. ಇದು ಪೊಲೀಸ್ ಫೋರ್ಸಿನ ಮಿಸ್ಯೂಸ್ ಏನಾಗ್ತಾ ಇದೆ, ಸರ್ಕಾರದ ದುರುಪಯೋಗವನ್ನ ಮಾಡಿ ಹಿಂದೂ ಕಾರ್ಯಕರ್ತಗಳ ಮೇಲೆ, ಬಿಜೆಪಿ ಕಾರ್ಯಕರ್ತಗಳ ಮೇಲೆ ಹೇಗೆ ದಬ್ಬಾಳಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೋ ಅದನ್ನ ನಿಲ್ಲಿಸುವ ಪ್ರಯತ್ನ ಈ ಪ್ರೊಟೆಸ್ಟ್ ಮೂಲಕ ಆಗ್ತಾ ಇದೆ. ನಿಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಇವರಿಗೆ ಎಲ್ಲಾ ಭಾಷೆಯಲ್ಲಿ ಹೇಳಿ ನಮಗೆ ಸಾಕಾಗಿದೆ. ಇವರಿಗೆ ನಮ್ಗೆ ಬುದ್ಧಿ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವರು ಸ್ವಲ್ಪ ನಮಗೆ ಬಿಜೆಪಿ ಅವರಿಗೆ ಬುದ್ಧಿ ಹೇಳ್ತಾರೆ. ನೀವು ನೋಡಿ, ನಾಳೆ ಪೇಪರ್ನಲ್ಲಿ ಸ್ಟಾರ್ಟ್ ಆಗ್ತದೆ, ನಿಮ್ಗೆ ಎಲ್ಲ ಬುದ್ಧಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೀವು ಮಾಡುವುದೆಲ್ಲ ತಪ್ಪು, ಅದು ಇದು ಅನ್ನುವಂತ ಹೇಳ್ತಾರೆ. ಭ್ರಷ್ಟಾಚಾರದೆಲ್ಲ ಕೂಪದಲ್ಲಿ ಮಲಗಿ ಹೋರಾಡುತ್ತಿರುವಂತ ಈ ಕಾಂಗ್ರೆಸ್ನವರಿಂದ ಕಲಿಬೇಕಾದದ್ದು ಯಾವುದೇ ಪಾಠ ಬಿಜೆಪಿಯ ಕಾರ್ಯಕರ್ತನಿಗಿಲ್ಲ. ಟೋಟಲ್ ಆಗಿ ಭ್ರಷ್ಟಾಚಾರ ಮಾಡಿ 1.5 ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿಯ ಕಾಮಗಾರಿಯನ್ನು ನೀವು ಖಂಡಿತ ಎಲ್ಲಿ ಸಹ ನೋಡ್ಲಿಕ್ಕಿಲ್ಲ. ಯಾರೊಬ್ಬ ಕಾರ್ಯಕರ್ತ ನಿಮ್ಮಲ್ಲಿ ಫೇಸ್ಬುಕ್ ಅಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ ಅಂತ ಹಾಕಿದ್ದಾನಂತ ಅವನ ಮನೆಗೆ ಡೋಲು ದಿಬ್ಬಣ ಎಲ್ಲ ಹಿಡ್ಕೊಂಡು ಹೋಗಿದ್ದನ್ನ ನಾನು ನೋಡಿದೆ. ನಮ್ಮ 5 ವರ್ಷದ ಮೊದಲ ಅವಧಿಯಲ್ಲಿ ಸಂಜೀವಣ್ಣನಿಗೆ ಗೊತ್ತಿದೆ, ನೀವು ಪೇಪರ್ನಲ್ಲಿ ಯಾವ ದಿನ ನೋಡಿದ್ರು ಒಂದು ಗುದ್ದಲಿ ಪೂಜೆ, ಒಂದು ಅಭಿವೃದ್ಧಿ ಕೆಲಸ ಖಂಡಿತ ಆಗ್ತಾ ಇತ್ತು. ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಝೀರೋ ಬಂದಿತ್ತಿದೆ, ಝೀರೋ. ಒಂದು ಕಡೆಯಲ್ಲಿ ಇವರು ಟ್ರಾನ್ಸ್ಫರ್ ಮಾಡಿಸ್ತಾರೆ ಅಧಿಕಾರಿಗಳನ್ನ, ಅದರಿಂದ ದುಡ್ಡು ಮಾಡ್ತಾರೆ. ಈ ರೀತಿಯ ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. ಇವರ ಪೊಲೀಸ್ ಸ್ಟೇಷನ್ ಒಳಗೆ ಮೊನ್ನೆ ಎಲ್ಲ ಸಾಬ್ರುಗಳೆಲ್ಲ ಹೋಗಿದ್ರು ಇವರು, ಒಂದು ಯಾವ್ದೋ ಒಂದು ಪೊಲೀಸ್ ಸ್ಟೇಷನ್ ಒಳಗೆ ಇಡೀ ಸಾಬ್ರುಗಳೆಲ್ಲ ಹೋಗಿಬಿಟ್ರು ಒಳಗೆ. ಪುನಃ ಕೇಸ್ ಹಾಕ್ತಾರೆ ಅಂತ ನಾನು ಯೋಚನೆ ಮಾಡಿ, ಈಗ ಏನ್ ಮಾಡ್ತಾರಪ್ಪ ಇವರು ನೋಡುವಂತ ನಾನು ಸಹ ಯೋಚನೆ ಮಾಡ್ತಾ ಇದ್ದೆ. ಇವರು ಬಹಳ ಬುದ್ಧಿವಂತರು. ಸರ್ಕಲ್ ಇನ್ಸ್ಪೆಕ್ಟರ್ ನಾನೇ ಸಸ್ಪೆಂಡ್ ಮಾಡಿದ್ರು. ಹೊಗ್ಗಿದ್ದು ಯಾರು, ಅನ್ಯಾಯ ಮಾಡಿದ್ದು ಯಾರು, ಪನಿಷ್ಮೆಂಟ್ ಮತ್ತೊಬ್ಬನಿಗೆ. ಕಡಬದ ಹತ್ರದಲ್ಲಿ ಮೊನ್ನೆ ಶಾಲೆ ಒಂದು ಬಿತ್ತಂತ ಮೇಲೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಇಮಿಡಿಯೇಟ್ ಆಗಿ ಪ್ರಿನ್ಸಿಪಾಲ್ ಅನ್ನ ಸಸ್ಪೆಂಡ್ ಮಾಡಿದ್ರು, ಇಂಜಿನಿಯರ್ ಅನ್ನ ಹೆಡ್ ಮಾಸ್ಟರ್ ಸಸ್ಪೆಂಡ್ ಮಾಡಿದ್ರು, ಇಂಜಿನಿಯರ್ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಮತ್ತೊಂದು ನಮಾಜ್ ಮಾಡ್ತಾರೆ ರಸ್ತೆಯಲ್ಲಿ ಅನ್ನುವಂತ ಕಾರಣಕ್ಕಾಗಿ ಒಬ್ಬ ಪೊಲೀಸ್ ಒಂದು ಕೇಸ್ ಹಾಕಿದ. ಇಮಿಡಿಯೇಟ್ ಆಗಿ ಅವನ್ನ ಸಸ್ಪೆಂಡ್ ಮಾಡಿದ್ರು. ಅಂದ್ರೆ ಇಮ್ಮಿಡಿಯೇಟ್, ಇದೆಲ್ಲ ಇಮ್ಮಿಡಿಯೇಟ್ ಸಸ್ಪೆಂಡ್ ಮಾಡ್ತಾರೆ ಭ್ರಷ್ಟಾಚಾರ ಮತ್ತೊಂದು ಇದು ಬಂದಾಗ. ಆದ್ರೆ ಸಿದ್ದರಾಮಯ್ಯನ ಮೇಲೆ ಬಂದಾಗ ಅವನು ಸಸ್ಪೆಂಡ್ ಆಗುದು ಬೇಡ, ಸ್ವಲ್ಪ ಸಮಯ ಸಿಎಂ ಕುರ್ಚಿಯನ್ನ ಬಿಟ್ಟು ಸರಿಯಾದ ಒಂದು ವಿಚಾರಣೆಗೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಇವ್ರು ಮಾಡುದಿಲ್ಲ. ಅಧಿಕಾರಿಗಳ ತಪ್ಪು ಮಾಡಿದಾಗ ಇಮಿಡಿಯೇಟ್ ಅಂದ್ರೆ ನಮ್ಮ ತಪ್ಪಲ್ಲ, ಅಧಿಕಾರಿಗಳ ತಪ್ಪು ಅಂತ ಹೇಳಲಿಕ್ಕೆ ಇಮಿಡಿಯೇಟ್ ಆಗಿ ಕೆಲಸ ಸ್ಟಾರ್ಟ್. ಆದ್ರೆ ಇವರದ್ದು ಮಾತ್ರ ಈ ರೀತಿಯ ಅನ್ಯಾಯ ನಡೀತಾನೆ ಇದೆ. ಅದರ ವಿರುದ್ಧ ನಾವು ಇವತ್ತು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದೇವೆ. ನಾವು ಪ್ರತಿಯೊಬ್ಬ ನಮ್ಮ ನಾಗರಿಕರ ಮನಸ್ಸಿನಲ್ಲಿ ನಮ್ಮ ಸಮಾಜದ ವಿರುದ್ಧ ಯಾವ ರೀತಿಯ ಒಂದು ದೊಡ್ಡದಾದ ಇವರು ಕುತಂತ್ರವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ತೋರಿಸಿಕೊಡ್ಬೇಕು. ಇವತ್ತು ತಾನೇ ನಾವು ನಿನ್ನೆ ಕೃಷ್ಣಾಷ್ಟಮಿ ಅದೆಲ್ಲ ಆಗಿ ಮುಗಿಸಿ ನಾವೆಲ್ಲರೂ ಸಹ ಉತ್ಸವನ್ನೆಲ್ಲ ಹಬ್ಬವನ್ನೆಲ್ಲ ಮುಗಿಸಿದ್ದೇವೆ. ಕೃಷ್ಣ ಹೇಳಿದ ಒಂದು ಮಾತನ್ನ ನಿಮ್ಗೆ ನೆನಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಒಬ್ಬ ವ್ಯಕ್ತಿ ಎಷ್ಟೇ ಒಳ್ಳೆಯವನಾಗಿರ್ಲಿ, ನಿಮ್ಮ ಜಾತಿಯವನಾಗಿರ್ಲಿ, ಮತ್ತೊಬ್ಬ ನಿಮ್ಮ ಬದಿ ಮನೆಯವನಾಗಿರ್ಲಿ, ಅವ ಅಧರ್ಮದ ಪರ ಇದ್ರೆ, ಅವ ಅಧರ್ಮದ ಪಕ್ಷದಲ್ಲಿದ್ರೆ ಅವನ ವಿರುದ್ಧ ನಾವು ಯುದ್ಧ ಮಾಡ್ಲೇಬೇಕನ್ನುವಂತ ಮಾತನ್ನ ಕೃಷ್ಣ ಹೇಳ್ತಾನೆ. ನೀವು ಈ ಮಾತನ್ನ ಖಂಡಿತ ನೆನಪಿಟ್ಕೊಳ್ಳಿ. ಯೋಗಿ ಅವರು ನಿನ್ನೆ ಒಂದು ಮಾತು ಹೇಳಿದ್ರು, ನಿಮ್ಗೆ ಎಲ್ಲರಿಗೂ ಸಹ ಗೊತ್ತಿರ್ಬೋದು ಬಾಂಗ್ಲಾದೇಶದ ವಿಷಯದಲ್ಲಿ. ಜಬ್ ತಕ್ ಏಕ್ ರಹೆಂಗೆ ತೋ ನೇಕ್ ರಹೆಂಗೆ. ನಾವು ಎಷ್ಟು ತನಕ ಒಗ್ಗಟ್ಟಾಗಿ ಸಮಾಜ ನಿಲ್ತದೆ, ನಾವು ಸರಿಯಾಗಿರ್ಲಿಕ್ಕೆ ಸಾಧ್ಯ. ಜಬ್ ಹಮ್ ಬಟೆಂಗೆ ತೋ ಕಟೆಂಗೆ. ನಾವು ಯಾವಾಗ ತುಂಡು ತುಂಡಾಗಿ ಜಾತಿ ಮತ ಮತ್ತೊಂದಂತ ತುಂಡು ತುಂಡಾಗ್ತೇವೆ, ನಮ್ಮನ್ಸ ತುಂಡು ಮಾಡ್ಲಿಕ್ಕೆ ಜನ ಕಾಯ್ತಾ ಇದ್ದಾರೆ ಅನ್ನುವಂತ ಮಾತನ್ಸ ನೆನಪು ಮಾಡ್ತಾ, ಈ ಕಾಂಗ್ರೆಸ್ನವರು ಬಾಂಗ್ಲಾದೇಶದಲ್ಲಿ ಪಿತೂರಿ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈ ಮಾಹಿತಿ ಇದೆ. ಶೋಹೇಬ್ ಚೌಧರಿ ಅನ್ನುವಂತ ಒಬ್ಬ ಓಪನ್ ಆಗಿ ಬಂದು ಹೇಳಿದ್ದಾನೆ ಇವತ್ತು ರಾಹುಲ್ ಗಾಂಧಿಗೆ ಆ ಅಲ್ಲಿನ ಹಿಂದಿನ ಪ್ರಧಾನಮಂತ್ರಿಗಳ ಮಗ ಹೋಗಿ ಸಿಕ್ಕಿದ್ದಾನೆ. ಇವತ್ತು ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಪುತ್ತೂರಲ್ಲಿರುವ ಅವನ ಹಿಂಬಾಲಕರು ಯಾರೆಲ್ಲ ಇದ್ದಾರೆ, ದಯವಿಟ್ಟು ಅದಕ್ಕೆ ಸಹ ಉತ್ತರ ಕೊಡಿ. ನೀವು ಒಂದು ವೇಳೆ ಅವನ ಮೇಲೆ ಕೇಸ್ ಹಾಕಿ, ಇಲ್ಲದೆ ಅದಕ್ಕೆ ಸಹ ಉತ್ತರ ಕೊಡಿ. ಇದೆಲ್ಲ ನಾವು ಯೋಚನೆ ಮಾಡಿ ಸಮಾಜವನ್ನ, ನಮ್ಮ ಸಮಾಜದ ಬಾಂಧವರಿಗೆ ಸರಿಯಾದ ವಿಷಯಗಳನ್ನ ತಿಳಿಸುವಂತ ಕೆಲಸ ನಿಮ್ಮೆಲ್ಲರ ಮೂಲಕ ಆಗ್ಲಿ ಅನ್ನುವಂತ ಮಾತೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ಮುಂದೆ ಈ ಒಂದು ಪ್ರತಿಭಟನೆಯ ಮೂಲಕ ಪೊಲೀಸ್ ಇಲಾಖೆಯವರಿಗೆ ಆಗ್ರಹ ಮತ್ತೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಏನು ಅಂತ ಹೇಳಿದ್ರೆ, ಕೂಡಲೇ ಐವನ್ ಡಿಸೋಜ ಅವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಬೇಕು, ಕೂಡಲೇ ಅವರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಬೇಕು ಅಂತ ಹೇಳಿ ಈ ಪ್ರತಿಭಟನೆ ಮೂಲಕ ಬಿಜೆಪಿ ಮತ್ತು ಬಿಜೆಪಿ ಯುವ ಮೋರ್ಚಾ ಪೊಲೀಸ್ ಇಲಾಖೆಯೊಟ್ಟಿಗೆ ನಾವು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇನ್ನೊಂದು ಮಾತುಗಳನ್ನು ಹೇಳ್ತಾ ನಾನು ಮುಗಿಸ್ತೇನೆ. ಪೊಲೀಸ್ ಇಲಾಖೆಯವರಿಗೆ ಒಂದು ಸಲಹೆಯನ್ನ ನಾನು ಕೊಡ್ತೇನೆ. ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಇನ್ನೂ ಕೂಡ ಕಾನೂನಿನ ತಜ್ಞರು ಇನ್ನೂ ಕೂಡ ನಿಮ್ಮಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ ಆದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಲೀಗಲ್ ಸೆಲ್ ಅಂತ ಹೇಳಿದೆ. ಅಲ್ಲಿ ನಮ್ಮಲ್ಲಿ ತುಂಬಾ ಹಿರಿಯ ಮತ್ತೆ ಕಿರಿಯ ವಕೀಲರಿದ್ದಾರೆ. ಒಂದು ವೇಳೆ ನಿಮಗೆ ಇನ್ನು ಕಾನೂನು ತಜ್ಞರು ಸಿಗ್ಲಿಲ್ಲ ಅಂತ ಹೇಳಿ ಆದ್ರೆ, ನಮ್ಮಲ್ಲಿ ಆ ವಕೀಲರು ಪಕ್ಷಾತೀತವಾಗಿ ನಿಮಗೆ ಉಚಿತವಾಗಿ ಆ ಒಂದು ವಿಚಾರಕ್ಕೆ ಯಾವ ರೀತಿಯಾದಂತಹ ಪ್ರಕರಣವನ್ನು ದಾಖಲು ಮಾಡಬೇಕು, ಯಾವ ಸೆಕ್ಷನ್ ಅನ್ನು ಹಾಕಬೇಕು ಅಂತೇಳಿ ಅವರು ಉಚಿತ ಸೇವೆಯನ್ನು ಕೊಡ್ಲಿಕ್ಕೆ ತಯಾರಿದ್ದಾರೆ ಅಂತ ಹೇಳಿ ಹೇಳ್ತಾ ನಾನೊಂದು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
ಇವತ್ತು ಪ್ರತಿಭಟನೆ ಮಾಡುವ ಮುಖಾಂತರ ಇವತ್ತು ಆ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಯಾರ್ಯಾರು ಇವತ್ತು ಆ ರಾಜ್ಯಪಾಲರಿಗೆ ಇವತ್ತು ಅನ್ಯಾಯ ಆಗುವ ರೀತಿಯಲ್ಲಿ, ರಾಜ್ಯಪಾಲರ ಸಾಂವಿಧಾನಿಕ ಹುದ್ದೆಗೆ ಅಗೌರವ ತರುವ ರೀತಿಯಲ್ಲಿ ಮಾತಾಡಿದಾರೋ ಅವರ ವಿರುದ್ಧ ಇವತ್ತು FIR ದಾಖಲಿಸಬೇಕು, ಅವರ ವಿರುದ್ಧ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ವತಿಯಿಂದ ಇವತ್ತು ಇಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ನಮಗೆ ಪೊಲೀಸ್ ಇಲಾಖೆಯಲ್ಲಿ ಭರವಸೆ ಇದೆ, ಆದರೆ ಈ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಘನ ಸರ್ಕಾರದ ಗೃಹ ಸಚಿವರಲ್ಲಿ ನಮಗೆ ವಿಶ್ವಾಸ ಇಲ್ಲ. ಪೊಲೀಸರ ಆ ಮಾತಿಗೆ ಇವತ್ತು ಮನ್ನಣೆ ಕೊಟ್ಟು ಇವತ್ತು ನಮ್ಮ ಪ್ರತಿಭಟನೆಯನ್ನು ಇವತ್ತು ಇಲ್ಲಿಗೆ ಸ್ಥಗಿತಗೊಳಿಸ್ತಾ ಇದ್ದೇವೆ. ಖಂಡಿತ ಸರ್ಕಾರ ಆ ಯಾರ್ಯಾರು ರಾಜ್ಯಪಾಲರ ಘನತೆ ಗೌರವಕ್ಕೆ ಚ್ಯುತಿ ತಂದಿದ್ದಾರೋ, ಐವನ್ ಡಿಸೋಜರಂತ ಆ ನಗರ ನಮ್ಮ ನಕ್ಸಲೇಟ್ಗಳು ಯಾರಿದ್ದಾರೋ ಅವರ ವಿರುದ್ಧ ತಕ್ಷಣ ಕಾನೂನು ಕ್ರಮ ತಗೊಳ್ಬೇಕು. ತಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಉಗ್ರ ರೂಪಕ್ಕೆ ಬರ್ತದೆ. ಆ ಉಗ್ರ ರೂಪದ ಪ್ರತಿಭಟನೆಯನ್ನು ಎದುರಿಸಲಿಕ್ಕೆ ಸರ್ಕಾರ ಸಜ್ಜಾಗುದಿದ್ರೆ, ತಯಾರಾಗಿದ್ರೆ ಖಂಡಿತ ನಾವು ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ಎಲ್ಲ ಕಾರ್ಯಕರ್ತರು ರೆಡಿಯಾಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಪೊಲೀಸ್ ಇಲಾಖೆ ಬಹಳಷ್ಟು ಸಹಕಾರ ಮಾಡಿದೆ. ಬಹುಶಃ ಪೊಲೀಸ್ ಇಲಾಖೆಯ ಕಾಕಿಗೆ ಗೌರವ ಕೊಟ್ಟು ನೀವು ಮುಂದಿನ ದಿನಗಳಲ್ಲಿ ಬಹುಶಃ ನ್ಯಾಯಯುತವಾಗಿ ವರ್ತಿಸ್ತೀರಿ, ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುವುದಿಲ್ಲ ಎನ್ನುವಂತ ಭರವಸೆಯ ನೆಲೆಯಲ್ಲಿ ನಮ್ಮ ಇವತ್ತಿನ ಈ ಒಂದು ಪ್ರತಿಭಟನೆಯನ್ನು ವಾಪಸ್ ತಗೊಳ್ತಾ ಇದ್ದೇವೆ ಅಂತ ಹೇಳುವಂತ ಮಾತನ್ನು ಈ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೇನೆ.
ರಾಜ್ಯಪಾಲರ ವಿರುದ್ಧ ಕೊಟ್ಟಿರತಕ್ಕಂತಹ ಅಗೌರವದ ಆ ಮಾತಿನ ಹಿನ್ನೆಲೆಯಲ್ಲಿ ಅವರ ಮೇಲೆ ಕೇಸು ದಾಖಲು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಿಂದ ಇವತ್ತು ಬಿಜೆಪಿ ಯುವ ಮೋರ್ಚಾದ ಕಡೆಯಿಂದ ಇವತ್ತು ಪ್ರತಿಭಟನೆ ಈಗಾಗಲೇ ನೆರವೇರಿದೆ. ಇಡೀ ಜಿಲ್ಲೆಯಲ್ಲಿ ಏಕಕಾಲದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಈ ರೀತಿಯ ರಾಜಕಾರಣ, ರಾಜ್ಯಪಾಲರಿಗೆ ಗೌರವ ಕೊಡದಂತಹ ಸನ್ನಿವೇಶಗಳು, ಸಂವಿಧಾನಕ್ಕೆ ಗೌರವ ಕೊಡತಕ್ಕಂತಹ ವಿಚಾರಗಳು, ಒಟ್ಟಾರೆಯಾಗಿ ಇವತ್ತು ಬಾಂಗ್ಲಾದ ಮಾದರಿಯಲ್ಲಿ ಕರ್ನಾಟಕವನ್ನ ಮಾಡಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಹೆಜ್ಜೆ ಇಟ್ಟಿರತಕ್ಕಂತಹ ಐವನ್ ಡಿಸೋಜಾ ಮತ್ತು ಕರ್ನಾಟಕ ಸರ್ಕಾರದ ವಿರುದ್ಧ ಇವತ್ತು ಯುವ ಮೋರ್ಚಾ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ, ರಾಜ್ಯಪಾಲರ ವಿರುದ್ಧ ಯಾವ ಹೇಳಿಕೆಯನ್ನ ಬಾಂಗ್ಲಾ ಮಾದರಿಯ ರೀತಿಯಲ್ಲಿ ಮಾಡ್ತೇವೆ ಅನ್ನತಕ್ಕಂತಹ ಹೇಳಿಕೆಯನ್ನ ಐವನ್ ಡಿಸೋಜರು ಕೊಟ್ಟಿದ್ದಾರ, ಅದನ್ನ ಮಾಡಿ ತೋರಿಸಲಿ. ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಮೋರ್ಚಾ ಕಾರ್ಯಕರ್ತರು ಏನು ಅನ್ನೋದನ್ನ ಮುಂದಿನ ದಿವಸದಲ್ಲಿ ಮಾಡಿ ತೋರಿಸ್ತಾರೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮತ್ತೆ ಈ ರೀತಿಯ ರಾಜಕಾರಣದ ಮುಖಾಂತರ ಕರ್ನಾಟಕದಲ್ಲಿ ಅರಾಜಕತೆಯನ್ನ ನಿರ್ಮಾಣ ಮಾಡತಕ್ಕಂತಹ ಪ್ರಯತ್ನವನ್ನ ಸರ್ಕಾರ ಮುಂದುವರಿಯುವಂತ ಪ್ರಯತ್ನವನ್ನ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಮುಂದಿನ ದಿವಸದಲ್ಲಿ ಆಗತಕ್ಕಂತಹ ಎಲ್ಲ ಬೆಳವಣಿಗೆಗಳು, ಹೋರಾಟಗಳು, ಸಂಘರ್ಷಗಳಿಗೆ ಸಿದ್ದರಾಮಯ್ಯ ಸರ್ಕಾರವೇ ಆದಿತು ಅನ್ನತಕ್ಕಂಥ ಸಿದ್ದರಾಮಯ್ಯ ಸರ್ಕಾರವೇ ಅದಕ್ಕೆ ಕಾರಣ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮತ್ತೆ ಯುವ ಮೋರ್ಚಾ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಂದನ್ ಮಲ್ಯರವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ಸರ್ಕಾರದ ವಿರುದ್ಧ ಜನಪರವಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ತಾ ಇದೆ. ನಾವು ಯಾವತ್ತೂ ಕೂಡ ಯುವ ಮೋರ್ಚಾದ ಕಾರ್ಯಕರ್ತರ ಜೊತೆಗೆ ಶಕ್ತಿಯನ್ನ ತುಂಬತಕ್ಕಂತಹ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ ಅನ್ನತಕ್ಕಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ಕೂಡ ಹೋರಾಟದ ಮುಖಾಂತರವೇ ಈ ಸರ್ಕಾರವನ್ನ ಕಿತ್ತೆಗೋದಕ್ಕೆ ಭಾರತೀಯ ಜನತಾ ಪಕ್ಷ ಸಿದ್ಧ ಆಗಿದೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಇವತ್ತಿನ ಈ ಕಾರ್ಯಕ್ರಮದ ಅಭೂತಪೂರ್ವ ಯಶಸ್ವಿಗೆ ಕಾರಣೀಕರ್ತರಾಗಿರ್ತಕ್ಕಂತಹ ಭಾರತೀಯ ಜನತಾ ಪಕ್ಷ ಮತ್ತು ಯುವ ಮೋರ್ಚಾದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಈ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಶಾಂತಿಯುತವಾಗಿ ನಡೆಯೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳನ್ನ ಬಯಸ್ತಾ, ಮುಂದಿನ ದಿವಸದಲ್ಲಿ ಕೂಡ ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಗೆ ಇರಲಿ, ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟಕ್ಕೆ ನಿಮ್ಮ ಪೊಲೀಸ್ ಅಧಿಕಾರಿಗಳ ಬೆಂಬಲ ಇರಲಿ ಅನ್ನತಕ್ಕಂಥ ವಿಚಾರವನ್ನು ಉಲ್ಲೇಖ ಮಾಡ್ತಾ ಎಲ್ರಿಗೂ ಕೂಡ ಧನ್ಯವಾದವನ್ನು ಬಯಸ್ತಾ ಇದ್ದೀನಿ.
ಇವತ್ತು ಇಡೀ ಕರ್ನಾಟಕದ ಜನರಿಗೆ ದ್ರೋಹವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ನೋಡ್ತಾ ಇದ್ದೀವಿ. ಯಾವುದು ವಾಲ್ಮೀಕಿ ನಿಗಮದ ಹಗರಣ ಏನಿದೆ, ಅದರ ನಂತರದ ಮೈಸೂರಿನ ಮೂಡ ಸೈಟ್ಗಳ ಹಗರಣ ಏನಿದೆ, ಅದರ ನಂತರ ಅವರ ತಪ್ಪುಗಳನ್ನು ಮುಚ್ಚಿಕೊಳ್ಳಲಿಕ್ಕೆ ಅದೇ ಕಾಂಗ್ರೆಸ್ ಪಕ್ಷದ ಜನರನ್ನ ರಸ್ತೆಗೆ ತಳ್ಳಿ ಪ್ರತಿಭಟನೆಯನ್ನ ಮಾಡುವಂತ ಅತ್ಯಂತ ಅವಮಾನಕಾರಿಯಾಗಿರ್ತಕ್ಕಂಥ ಕೆಲಸವನ್ನು ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಯಾವ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಒಂದು ಪಕ್ಷ, ಒಂದು ಸರ್ಕಾರ ಅದೇ ಜನರನ್ನ ಬಿಟ್ಟು ರಸ್ತೆಯಲ್ಲಿ ಬಿಟ್ಟು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಅದು ಅಷ್ಟಕ್ಕೆ ಆದ್ರೆ ಒಳ್ಳೆಯದಿತ್ತು. ಅದು ಬಿಟ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಈ ದೇಶದ ಸಂವಿಧಾನವನ್ನ ಅನುಸರಿಸಿಕೊಂಡು ಬರಬೇಕಾಗಿರ್ತಕ್ಕಂಥ ಕಾಂಗ್ರೆಸ್ ಅಥವಾ ಆ ಪಕ್ಷ, ಆಡಳಿತ ಪಕ್ಷ ಒಬ್ಬ ಗೌರವಾನ್ವಿತ ರಾಜ್ಯಪಾಲರ ಮನೆಗೆ ನುಗ್ತೇವೆ, ಅವರನ್ನು ಅಲ್ಲಿಂದ ಓಡಿಸ್ತೇವೆ ಅಂತ ಹೇಳುವಂತ ಬೆದರಿಕೆಯನ್ನು ರಾಷ್ಟ್ರಪತಿಗಳಿಗೆ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಇವತ್ತು ಯಾವ ರೀತಿಯ ಆಡಳಿತ ನಡೀತಾ ಇದೆ? ತಾಲಿಬಾನಿ ಆಡಳಿತ ನಡೀತಾ ಇದೆಯಾ ಅಥವಾ ಈ ರಾಜ್ಯದ, ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ, ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಕಾರ ಇವತ್ತು ಆಡಳಿತ ನಡೀತಾ ಇದೆಯಾ ಅಂತ ಹೇಳುವಂತ ಪ್ರಶ್ನೆಯನ್ನ ಜನಸಾಮಾನ್ಯರು ಇವತ್ತು ಹಾಕ್ತಾ ಇದ್ದಾರೆ. ಇದೆಲ್ಲವನ್ನ ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ವತಿಯಿಂದ ಇಡೀ ರಾಜ್ಯಾದ್ಯಂತ ರಸ್ತೆ ತಡೆ ಮತ್ತು ಹೋರಾಟಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಯಾವುದೇ ಒಂದು ಕೆಟ್ಟ ಕೆಲಸವನ್ನು ಮಾಡಿದರೆ ಜನರು ಜಾಗೃತರಾಗಿ ಇದೇ ವಿರೋಧ ಪಕ್ಷದ ಮುಖಾಂತರ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡುವಂತ ದಿನಗಳು ಹತ್ತಿರ ಬರ್ತಾ ಇದೆ. ನೀವು ಇದೇ ರೀತಿ ಹಗರಣಗಳನ್ನ ಮಾಡ್ತೀರಾ, ಯಾವುದೇ ಭಾಜಪದ ಕಾರ್ಯಕರ್ತರು ಇರ್ಬೋದು, ಹಿಂದೂ ಸಂಘಟನೆ ಕಾರ್ಯಕರ್ತರ ಮೇಲೆ ಕೇಸುಗಳನ್ನ ದಾಖಲು ಮಾಡ್ತೀರಾ, ಒಬ್ಬ ಹರೀಶ್ ಪೂಂಜರ ಮೇಲೆ, ಒಬ್ಬ ಭರತ್ ಶೆಟ್ಟಿಯ ಮೇಲೆ ಕೇಸುಗಳನ್ನ ರಾತ್ರಿ ಹಗಲು ಬೇಕಾದ್ರೂ ಕೇಸು ದಾಖಲು ಮಾಡ್ತೀರಿ. ಒಬ್ಬ ಶರಣ್ ಪಂಪಲ ಮೇಲೆ ಯಾವುದೋ ಒಂದು ಸಣ್ಣ ವಿಚಾರವನ್ನು ಹೇಳಿದ್ರು ಅಂತ ಹೇಳುವಂತ ಕಾರಣಕ್ಕೋಸ್ಕರ, ಸಣ್ಣ ವಿಚಾರ ನಿಜವಾಗಿ ಅಲ್ಲ ಅದು, ರಸ್ತೆಯಲ್ಲಿ ನಮಾಜ್ ಮಾಡ್ತಾರೆ, ಅನುಮತಿ ಇಲ್ಲದೆ ನಮಾಜ್ ಮಾಡ್ತಾರೆ ಅಂತ ಹೇಳುವಂತ ವಿಚಾರವನ್ನು ಹೇಳಿದಕ್ಕೋಸ್ಕರ ಶರಣ್ ಪಂಪಲ ಮೇಲೆ ಕೇಸು ಮಾಡ್ತಾರೆ.
ಅದೇ ಹರೀಶ್ ಪೂಂಜರ ಮೇಲೆ ಒಬ್ಬ ಕಾರ್ಯಕರ್ತರಿಗೆ ಸಪೋರ್ಟ್ ಮಾಡಿದ್ರು ಅಂತ ಹೇಳುವಂತ ಕಾರಣಕ್ಕೋಸ್ಕರ ಮಾಡ್ತಾರೆ. ಭರತ್ ಶೆಟ್ಟರ ಮೇಲೆ ಒಂದು ಹೇಳಿಕೆ ಕೊಟ್ಟರು ಅಂತ ಹೇಳುವ ಕಾರಣಕ್ಕೋಸ್ಕರ ಮಾಡ್ತಾರೆ. ಉಲ್ಟಾ ಒಬ್ಬ MLC ಜವಾಬ್ದಾರಿಯುತ ಶಾಸಕನಾಗಿರ್ತಕ್ಕಂಥ ಐವನ್ ಡಿಸೋಜ ಅತ್ಯಂತ ರಾಷ್ಟ್ರದ್ರೋಹದ ಹೇಳಿಕೆಯನ್ನು ಕೊಟ್ಟರು ಸಹ ಇವತ್ತಿನ ತನಕ ಕೇಸನ್ನ ಮಾಡ್ಲಿಕ್ಕಾಗ್ಲಿಲ್ಲ. ಅತ್ಯಂತ ನಾಚಿಕೆಗೇಡಿನ ವಿಷಯ. ಪೊಲೀಸರಿಗೆ ಕಿವಿ ಮಾತು ಹೇಳ್ತಾ ಇದ್ದೀವಿ, ನೀವು ಒಂದು ಕಡೆ ಸುಣ್ಣ, ಒಂದು ಕಡೆ ಬೆಣ್ಣೆಯನ್ನು ಹಾಕಬೇಡಿ, ಆ ಯೋಚನೆ ಮಾಡಬೇಡಿ. ನಿಮಗೆ ಕಾಕಿ ಮತ್ತು ನೀವು ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕಿರುವವರು ಆ ಕೆಲಸವನ್ನು ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಸಂಘ ಪರಿವಾರದ ಕಾರ್ಯಕರ್ತರು ಆ ಕೆಲಸವನ್ನು ಮಾಡಲಿಕ್ಕೆ ತಯಾರಾಗ್ತಾ ಇದ್ದಾರೆ, ನೆನಪಿಟ್ಟುಕೊಳ್ಳಿ ಅಂತ ಹೇಳುವಂತ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೇನೆ. ಜೈ ಶ್ರೀರಾಮ್.